ಯಾರ ನೋಡ್ರಿ ಉಚ್ಚಾಟನೆ ಅಲ್ಲದು ಕೂಡಲ ಸಂಗಮ ಪೀಠಕ್ಕೂ ಆ ಟ್ರಸ್ಟಿಗೂ ಏನೂ ಸಂಬಂಧ ಇಲ್ಲ ಅದು ಒಂದು ಕುಟುಂಬ ಟ್ರಸ್ಟ್ ಅದು ಒಂದು ಕಳ್ಳರ ಕೂಟ ಅದಕ್ಕೆ ನಮ್ಮ ಕೂಡಲ ಸಂಗಮ ಶ್ರೀಗಳ ಪೀಠಕ್ಕೆ ಯಾವುದೇ ಸಂಬಂಧ ಇಲ್ಲ ಉಚ್ಚಾಟನೆ ಅನ್ನೋ ಪ್ರಶ್ನೆನೇ ಬರೋದಿಲ್ಲ ಅದ್ರ ಬಗ್ಗೆ ನಾವು ಮಾತಾಡಿಲ್ಲ ಶ್ರೀಗಳು ದಾವಣಗೆರೆಯಲ್ಲಿ ಆಸ್ತಿ ದಾಖಲೆ ಕೊಡಬೇಕಾಗ್ತದೆ ಪೇಕಬ್ಬಿಟ್ಟು ಆ ಏನಾರ ಬ್ಲ್ಯಾಕ್ ಮೇಲ್ ಮಾಡೋದೇನದಲ್ಲ ಮಾಡಬಾರ್ದು ಎಲ್ಲಿ ಆಸ್ತಿ ಮಾಡ್ಯಾರ ಯಾವ ಸರ್ವೆ ನಂಬರ್ ಉತ್ತಾರೆ ನೀವೇನು ಅಲ್ಕಡ್ಗಿರಿ ಮಾಡಿರಲ್ಲ ಆ ಟ್ರಸ್ಟ್ ನಾವು ದಾಖಲೆ ಕೊಟ್ಟಿವಿ ಒಂದು ಎರಡು ಕುಟುಂಬದ ಆಸ್ತಿ ಆಗಿಬಿಟ್ಟಿದೆ ಅದಕ್ಕೆ ದಾಖಲೆ ಇಲ್ಲಾರ್ದೇ ಆರೋಪ ಮಾಡುವಂಥವ್ರು ನಾಲಾಯಕರು ಮೂರು ನಾವು ಮೊನ್ನೆ ಇಲ್ಲೇ ಹಾರುವೇರಿಯಲ್ಲಿ ಸೇರಿದ್ದೀವಿ ನಮ್ಗೆ ಗೊತ್ತಿತ್ತು ಅವರು ಉಚ್ಚಾಟನೆ ಮಾಡ್ತಾ ಇರ್ತಾಳೆ ಅದೇನು ಅವರದ್ ವಿಷಯ ಅಲ್ಲ ಉಚ್ಚಾಟನೆ ಅನ್ನುವಂಥದ್ದು ಸಂಬಂಧ ಇಲ್ಲ